ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಕತೆ ನನ್ನ ಜೊತೆಯಲ್ಲಿ ಇವತ್ತಿನ ಭಾಗದಲ್ಲಿ ಹಾಗೂ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಒಂದು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮತ್ತು ಅಜಿತ್ನ ಫಸ್ಟ್ ನೈಟ್ ಆಯಿತು ಅಂತ ಹೇಳಿ ದೇವಯಾನಿ ಮತ್ತು ಅಂಜನಾ ತುಂಬಾನೇ ಕೋಪದಿಂದ ಇರ್ತಾರೆ, ಹಾಗೆ ತುಂಬಾನೇ ಹೊಟ್ಟೆ ಉರ್ಕೊಂಡಿರ್ತಾರೆ. ನಂತರ ಅಂಜನಾ ರೂಮ್ಗೆ ಹೋಗಿ ರೂಮಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದು ತೆಗೆದು ಬಿಸಾಡ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಕೆಳಗಡೆ ಇರ್ತಾಳೆ. ಆವಾಗ ಸಂಗೀತ ಅತ್ತೆ ಅಮ್ಮನ ಹತ್ರ ಬಂದು, ಅಮ್ಮ, ಅಂಜನನ ಪರಿಸ್ಥಿತಿನ ನನಗೆ ನೋಡಲಿಕ್ಕೆ ಆಗೋದಿಲ್ಲ, ಅವಳು ತುಂಬಾ ದುಃಖದಲ್ಲಿದ್ದಾರೆ. ಪ್ರತಿ ಸಲ ಭೂಮಿ ಮತ್ತು ಅಜಿತ್ನ ನೋಡಿ ಅಂಜನಾ ತುಂಬಾ ನೋವನ್ನು ಪಡ್ತಾ ಇದ್ದಾಳೆ. ಹಾಗಾಗಿ ನಾವು ಅಂಜನಾಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಲೇಬೇಕು ಅಮ್ಮ. ಇಲ್ಲ ಅಂತ ಹೇಳಿದರೆ ಅಂಜನ ಸ್ಥಿತಿಯನ್ನು ನನಗೆ ಖಂಡಿತವಾಗ್ಲೂ ನೋಡಲಿಕ್ಕೆ ಆಗೋದಿಲ್ಲ, ತುಂಬಾ ದುಃಖ ಪಡ್ತಿದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ಪುರೋಹಿತರಿಗೆ ಒಂದು ಕಾಲ್ ಮಾಡಿ ಕೊಡು ಅಂತ. ಆವಾಗ ಸಂಗೀತ ಪುರೋಹಿತರಿಗೆ ಕಾಲ್ ಮಾಡಿ, ಪುರೋಹಿತರೇ ಅಮ್ಮ ಮಾತಾಡಬೇಕಂತೆ, ನಾನು ಅಮ್ಮಂಗೆ ಫೋನ್ ಕೊಡ್ತೀನಿ ಅಂತ ಹೇಳಿ ಅಜ್ಜಿಗೆ ಫೋನ್ ಕೊಡ್ತಾರೆ. ನಂತರ ಅಜ್ಜಿ ಹೇಳ್ತಾರೆ, ಹಲೋ ಪುರೋಹಿತರೇ ನಮಸ್ಕಾರ, ನಮ್ಮ ಅಂಜನನ ಜಾತಕ ನಿಮ್ಮ ಹತ್ರನೇ ಇದೆ ಅಲ್ವಾ? ಆ ಜಾತಕಕ್ಕೆ ಸರಿ ಹೊಂದುವಂತೆ ಒಂದು ಒಳ್ಳೆ ಹುಡುಗ ಬೇಕು, ಹಾಗೆ ಆ ಹುಡುಗ ದೂರದಲ್ಲಿದ್ದರೂ ಪರವಾಗಿಲ್ಲ, ನಮ್ಮ ಅಂಜನನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಅಂಜನ ಈ ಮನೆಯ ಅಳಿಯನಾಗಿ ಬರೋದು ಬೇಡ, ಅಂಜನನೇ ಅಲ್ಲಿಗೆ ಹೋಗಬೇಕು. ಯಾಕಂದರೆ ಈ ಮನೆಯವರ ಕಣ್ಣಿಗೆ, ಕೆಲವರ ಕಣ್ಣಿಗೆ ಅಂಜನ ಬೀಳಬಾರ್ದು, ಹಾಗಾಗಿ ಅವರಿಬ್ಬರು ದೂರದಲ್ಲೇ ತುಂಬ ಚೆನ್ನಾಗಿರಬೇಕು ಅಂತ ಹುಡುಗ ಬೇಕು ಅಂತ ಹೇಳಿದಾಗ ಪುರೋಹಿತರು ಆಯ್ತಮ್ಮ ನಾನು ಹಾಗೆ ಮಾಡ್ತೀನಿ, ಒಳ್ಳೆ ಹುಡುಗನ ನೋಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ನಂತರ ಅಜ್ಜಿ ಶ್ರವಣ್ಗೆ ಹೇಳ್ತಾರೆ, ಶ್ರವಣ್ ನೀನು ಅಂಜನ ಹತ್ರ ಸ್ವಲ್ಪ ಮಾತಾಡು ಈ ವಿಷಯದ ಬಗ್ಗೆ ಅಂತ ಹೇಳಿದಾಗ ಶ್ರವಣ್ ಅಂಜನ ಹತ್ರ ಹೋಗಿ ಮಾತಾಡಬೇಕು ಅನ್ನೋಷ್ಟರಲ್ಲಿ ದೇವಯಾನಿ ಅದನ್ನು ನೋಡಿ ಓಡಿ ಹೋಗಿ ಅಂಜನನ ಹತ್ರ ಹೋಗಿ ಅಂಜನನಿಗೆ ಬೈಯುವ ಥರ ನಾಟಕ ಮಾಡ್ತಾಳೆ. ನಂತರ ಶ್ರವಣ ಅಲ್ಲಿಗೆ ಹೋಗಿದ್ ನೋಡಿ, ಓ ಶ್ರವಣ್ ಬಾವ ಬನ್ನಿ ಅಂತ ಹೇಳಿ ನಾಟಕ ಮಾಡ್ತಾಳೆ. ನಂತರ ಶ್ರವಣ್ ಬಂದು ಅಂಜನ ಹತ್ರ, ಏನ್ ಅಂಜನಾ ಏನ್ ತಪ್ಪು ಮಾಡಿದೆ, ಅಮ್ಮ ಬೆಳಬೆಳಿಗ್ಗೆ ನಿನಗೆ ಜೋರು ಮಾಡ್ತಿದ್ರಲ್ಲ, ಅಮ್ಮನ ಹತ್ರ ಬೈಸ್ಕೊಳ್ತಿದ್ಯಲ್ಲ ಅಂತ ಹೇಳಿದಾಗ ದೇವಯಾನಿ ಎಲ್ಲ ವಿಷಯನೂ ಹೇಳು ಅಂತ ಹೇಳಿ ನಾಟಕ ಸನ್ನೆ ಮಾಡ್ತಾರೆ ಮಗಳ ಹತ್ರ. ಅವಾಗ ಅಂಜನಾ ಹೇಳ್ತಾಳೆ, ದೊಡ್ಡಪ್ಪ ನೋಡಿ ದೊಡ್ಡಪ್ಪ, ಅಜಿತ್ ಮತ್ತೆ ಭೂಮಿ ಒಟ್ಟಾಗಿ ಬೇಕು ಅಂತಾನೆ ನನಗೆ ಹೊಟ್ಟೆನ ಉರಿಸ್ತಿದ್ದಾರೆ, ನನಗೆ ನಾನು ನೋಡ್ಲಿ ಅಂತ ಹೇಳಿ ನನ್ನ ಎದುರುಗಡೆ ಬೈಕ್ ತಗೊಂಡು ರೊಮ್ಯಾನ್ಸ್ ಮಾಡ್ತಾರೆ ದೊಡ್ಡಪ್ಪ, ಹಾಗೆ ಅವಳ ಕೈನ ಇವನೇ ಸೊಂಟದ ಮೇಲೆ ಇಟ್ಕೊಳ್ಳೋದು ನೋಡಬೇಕು, ಅವರ ರೊಮ್ಯಾನ್ಸನ್ನು ನೋಡ್ಲಿಕ್ಕೆ ಆಗುದಿಲ್ಲ ದೊಡ್ಡಪ್ಪ ನನಗೆ ಅಂತ ಹೇಳಿ ನಾಟಕ ಮಾಡ್ತಾಳೆ. ಆವಾಗ ದೇವಯಾನಿ ಕೂಡ, ಹೌದು ಭಾವ, ಅವರಿಬ್ರು ಬೈಕ್ ಇಟ್ಕೊಂಡು ತುಂಬಾನೇ ಇವಳು ಎದುರುಗಡೆ ನಾಟಕ ಮಾಡ್ತಾರೆ, ಬೈಕ್ ಮೇಲೆಲ್ಲ ರೊಮ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಷ್ಟೇ ತಾನೇ, ಅವರು ಇನ್ಮೇಲೆ ಬೈಕ್ ಹತ್ತಬಾರ್ದು, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಬೈಕ್ ಚಾವಿಯನ್ನು ತಗೊಳ್ತಾರೆ. ಆವಾಗ ಅಜಿತ್ ಮತ್ತೆ ಭೂಮಿ ಹಾಗೆ ಸಂಗೀತ ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವೇನು ಬೇಜಾರು ಮಾಡ್ಕೊಳ್ಬೇಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಅವರು ಇವತ್ತು ಬೈಕ್ ಚಾವಿಯನ್ನು ತಗೊಳ್ಳಿಕ್ಕೆ ನಾನೇ ಕಾರಣ, ನಾನು ನಿಮ್ಮನ್ನು ಮದುವೆ ಆಗಿದ್ದಕ್ಕೆ ಅವರು ನಿಮ್ಮ ಮೇಲೂ ಸಹ ಕೋಪ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದರಲ್ಲಿ ನಿಂದೇನು ತಪ್ಪಿದೆ ಭೂಮಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ನಾನೇನಾದರೂ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವ್ಯಾಕೆ ಹೀಗೆ ಮಾಡಬಾರ್ದು, ದೊಡ್ಡ ಸಾಹೇಬ್ರು ಅವ್ರ ಗಾಡಿನ ತಗೊಂಡಿದ್ದಾರೆ, ಹಾಗೆ ಇವಾಗ ನೀವೊಂದು ಹೊಸ ಗಾಡಿ ತಗೊಳ್ಬಹುದಲ್ಲ ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು, ಏನು ನಾನು ಹೊಸ ಗಾಡಿ ತಗೊಳ್ಬೇಕಾ, ನೀನು ಹೇಳಿದ್ದೀಯ ಅಂತ ಅಂತ ಹೇಳಿದಾಗ ಭೂಮಿಗೆ ಏನು ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಯಾಕೆಂದರೆ ಅಲ್ಲಿ ಅಜ್ಜಿ ಮತ್ತು ಸಂಗೀತ ಎಲ್ಲರೂ ಕೂಡ ಇರ್ತಾರೆ. ಆವಾಗ ಭೂಮಿ ಸನ್ನೆ ಮಾಡಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಚಿನ್ನ, ನಾನು ಹೊಸ ಗಾಡಿ ತಗೊಂಡ್ರೆ ಅದು ತಪ್ಪಾಗುತ್ತೆ, ನಾನು ಹೊಸ ಗಾಡಿ ತಗೊಳ್ಳೋದಿಲ್ಲ, ಅದರ ಬದಲಾಗಿ ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಹೋಗ್ತಾನೆ. ನಂತರ ಭೂಮಿ ಸೈಕಲನ್ನು ತಗೊಂಡು ಬಂದು ಚಿನ್ನ ಚಿನ್ನ ಸ್ವೀಟ್ ಪಾರ್ಟ್ನರ್ ಅಂತ ಹೇಳಿ ಕೂಗಿದಾಗ ಭೂಮಿ ಹೊರಗಡೆ ಬರ್ತಾಳೆ. ಆವಾಗ ಅಜಿತ್ ಸೈಕಲನ್ನು ತಗೊಂಡು ಬರ್ತಾ ಇರೋದನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ. ನಂತರ ಆ ಸೈಕಲನ್ನು ನೋಡಿ ಹೇಳ್ತಾರೆ, ಸಾಹೇಬ್ರೆ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು, ಯಾಕಂದರೆ ನಾನು ಈ ಸೈಕಲನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಈ ಸೈಕಲ್ ನನಗೆಲ್ಲವೂ ಕೂಡ, ನನ್ನ ಸುಖ ದುಃಖ ನೋವು ನಲಿವು ಎಲ್ಲವೂ ಕೂಡ ಈ ಸೈಕಲ್ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಇದಿವಾಗ ನನ್ನ ಜೊತೆ ಇಲ್ಲದೆ ಇರೋದಕ್ಕೆ ನಾನು ಯಾರನ್ನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನ್ನೋ ಗಿಲ್ಟ್ ನನಗೆ ಕಾಡ್ತಾ ಇದ್ದಿತ್ತು. ಇವಾಗ ನೀವು ನನಗೆ ಈ ಸೈಕಲನ್ನು ಕೊಡಿಸಿದ್ರಲ್ಲ, ತಗೊಂಡು ಬಂದಿದ್ರಲ್ಲ, ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಷ್ಟೇ ಅಲ್ಲ ಭೂಮಿ, ಇನ್ಮೇಲೆ ನಮಗೆ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತ ಅನಿಸಿದಾಗ ನಾವು ಇದೇ ಸೈಕಲಲ್ಲಿ ರೊಮ್ಯಾನ್ಸ್ ಮಾಡ್ತಾ ಹೋಗೋಣ ಅಲ್ವಾ ಅಂತ ಹೇಳಿದಾಗ ದೇವಿಯಾನಿ, ಅಜ್ಜಿ, ಶ್ರವಣ್, ಅಂಜನ ಎಲ್ಲರೂ ಕೂಡ ಈ ಮಾತನ್ನು ಕೇಳಿ ತುಂಬಾನೇ ಉರ್ಕೊಳ್ತಾರೆ. ಶ್ರವಣ್ಗೆ ತುಂಬಾನೇ ಕೋಪ ಬರುತ್ತೆ. ಆವಾಗ ಅಜಿತ್ ಮತ್ತೆ ಹೇಳ್ತಾನೆ, ಭೂಮಿ ಒಂದು ರೌಂಡ್ ಹಾಕೊಂಡು ಬರೋಣ ಬಾ ಅಂತ ಹೇಳಿದಾಗ ಅಜಿತ್ ಭೂಮಿನ ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಸತ್ಯ ಅವರಿಬ್ರು ಹೋಗ್ತಾ ಇರೋದನ್ನ ವಿಡಿಯೋ ಮಾಡ್ಕೊಳ್ತಾನೆ. ಸೈಕಲ್ ಸವಾರಿ ಮಾಡ್ತಾ ಇರೋದನ್ನ ನೋಡಿ ಸಂಗೀತ ಮತ್ತು ಸತ್ಯ ತುಂಬಾನೇ ಖುಷಿ ಪಡ್ತಾರೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.